ಪ್ರಧಾನಿ ಮೋದಿ ಹೆಸರಿಡಲು ವಿಷ್ಣುವರ್ಧನ್ ಬಳಗ ಆಕ್ಷೇಪ. ಚಿತ್ರದುರ್ಗ ನಗರದ ಬಿಡಿ ರಸ್ತೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಹೆಸರನ್ನ ಇಡುವುದಕ್ಕೆ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಆದರ್ಶ ಬಳಗ ಆಕ್ಷೇಪ ವ್ಯಕ್ತಪಡಿಸುತ್ತದೆ ಎಂದು ಡಾಕ್ಟರ್ ವಿಷ್ಣುವರ್ಧನ್ ಆದರ್ಶ ಬಳಗದ ರಾಜ್ಯಾಧ್ಯಕ್ಷರಾದ ಸಿಕೆ ಗೌಸ್ಪೀರ್ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಎರಡ್ ಸಾವಿರದ ಹದಿನೆಂಟರಲ್ಲಿಯೇ ಬಿಡಿ ರಸ್ತೆಗೆ ಡಾಕ್ಟರ್ ವಿಷ್ಣುವರ್ಧನ್ ಎಂದು ನಾಮಕರಣ ಮಾಡಲಾಗಿದೆ. ಇದಕ್ಕೆ ಸರ್ಕಾರದಿಂದ ಅನುಮತಿ ದೊರೆತಿದೆ. ಪಂಚಾಚಾರ್ಯ ಕಲ್ಯಾಣ ಮಂಟಪದ ಮುಂದೆ ನಾಮಫಲಕ ಹಾಕಲಾಗಿದೆ ಎಂದಿದ್ದಾರೆ.
ಅಂತೇಳಿ ಮತ್ತೆ ಮತ್ತೆ ನಾವು ವಿಜಯವಾಣಿ ಪೇಪರಿಗೆ ಅವ್ರು ಕೊಟ್ಟರು. ಅವರು ಕೊಟ್ಟ ಮೇಲೆ ಅದು ಆಯಿತು. ಕೊನೆಗೆ ಎಸ್ ಪಿ ಆಫೀಸು, ವಾರ್ತಾಧಿಕಾರಿಗಳು, ಅಲ್ಲಿರೋಂಥ ಪಬ್ಲಿಕ್ಸು ಎಲ್ಲ ಕಚೇರಿಗಳಿಂದ ಸೀಲು ಸೈನ್ ಹಾಕಿಸಿರೋ ತಂದಿರೋದು ಒಂದು ಇದೂ ಇದೆ ಅದರ ಕಾಪಿ. ನಾವು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿತ್ತು ಅದರ ಪ್ರಕಾರನೇ ನಾವು ಇದನ್ನು ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಆದೇಶ ತಂದಿದ್ದು. ಸರ್ಕಾರದ ಅಧಿಕೃತವಾಗಿ ಆದೇಶ ತಂದಿದ್ವಿ, ಅದರ ನಂಬರೆಲ್ಲ ಇದೆ. ಈ ರೀತಿ ತಂದಾಗಲೂ ಮತ್ತೆ ನಗರಸಭೆಯಲ್ಲಿ ಇದ್ದೇ ಇರುತ್ತೆ ಇದು. ಇದ್ರ ಬಗ್ಗೆ ಅಲ್ಲಿರೋಂಥ ಸ್ಟಾಫ್ ಹೇಳ್ಬೋದಾಗಿತ್ತು, ಇದಾಗಲೇ ಆಗಿದೆ ಇದು ರೆಸಲ್ಯೂಷನ್ ಪಾಸ್ ಅಂತ. ಆದರೆ ಮತ್ತೆ ಅದನ್ನು ಮಾನ್ಯ ಮತ್ತು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ರಸ್ತೆ ಅಂತ ಇಡ್ತೀವಿ ಅಂತ ಹೇಳ್ತಿದ್ದಾರೆ. ಅವ್ರ ಹೆಸರಿಡೋಕೆ ನಮ್ದೇನು ಅಭ್ಯಂತರ ಇಲ್ಲ. ಎಲ್ಲನೂ ಹೈವೇ ರೋಡ್ ಇದಾವೆ, ಹೈವೇ ರೋಡಲ್ಲಿ ಇರಲಿ, ದೊಡ್ಡದಾಗಿ ಕಾಣ್ತದೆ, ಫುಲ್ ಇರಲಿ, ಬೇಡ ಅನ್ನಲ್ಲ. ಇದಾಗಲೇ ರೆಸಲ್ಯೂಷನ್ ಪಾಸ್ ಆಗಿರೋದಕ್ಕೆ ಇದು ಮಾಡ್ತೀವಿ ಅಂದರೆ ಈಗ ನೋಡಿರಿ, ಅದರಲ್ಲಿ ಇರೋದು ಏನಂದರೆ ಮದಕರಿ ಮದಕರಿ ಸರ್ಕಲ್ಲಿಂದ ಎನ್ ಎಚ್ ಫೋರ್ ಬೈಪಾಸ್ವರೆಗೂ ಅಂತ ಐತೆ. ನಮಗಿದು ಪ್ಲಸ್ ಪಾಯಿಂಟೇ ಆಯ್ತು. ಈಗ ಇವತ್ತು ನಾವು ಪ್ರ ಮಾಡ್ತಿರೋದು ಹಿಂಗೂ ಇದೆ, ಜೆ ಎಮ್ ಐ ಟಿ ವೃತ್ತದವರೆಗೂ ಆಗುತ್ತೆ ಎನ್ ಎಚ್ ಫೋರ್ ಬೈಪಾಸ್. ನಮಗೆ ಎರಡು ಸಿಕ್ತು ಈಗ. ಅದರಲ್ಲಿ ಆದೇಶ ಆಗಿರೋದು ಹಂಗೆ ಎನ್ ಎಚ್ ಫೋರ್ ಬೈಪಾಸ್ವರೆಗೂ ಅಂತ. ಇಲ್ಲಿಂದನೂ ಆಗುತ್ತೆ, ಅಲ್ಲಿಂದನೂ ಆಗುತ್ತೆ, ಪೂರ್ತಿ ರಸ್ತೆ ಸಿಕ್ತು ನಮಗೀಗ. ಇದನ್ನು ನಾವು ಈಗ ಆಗ್ರಹ ಪಡಿಸ್ತೀವಿ ನಗರಸಭೆ ಅಧ್ಯಕ್ಷರಿಗಾಗಲಿ, ಪೌರಾಯುಕ್ತರಿಗಾಗಲಿ, ಜಿಲ್ಲಾಧಿಕಾರಿಗಳಿಗಾಗಲಿ. ಅಲ್ಲಿಂದ ಅಲ್ಲಿವರೆಗೂ ಈಗ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಆಗಬೇಕು.
ಎಲ್ಲಿಂದ ಗೇಟಿಂದ.
ಅಲ್ಲಿಂದ ಜೆ ಎಮ್ I T ವೃತ್ತದವರು ಇದಿರೋದು ಪ್ರಕಾರ ಎಲ್ಲ ನಾಮಫಲಕಗಳನ್ನ ಅಳವಡಿಸ್ಬೇಕು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು.
Challakere ಗೇಟಿಂದ.
ಜೊತೆಗೆ ಅದನ್ನು ಏನೇ ಪತ್ರ ವ್ಯವಹಾರ ಮಾಡಿದ್ರು ಇನ್ಮೇಲೆ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತಾನೆ ಅದು ಪತ್ರ ವ್ಯವಹಾರ ಆಗಬೇಕು, ಅಡ್ರೆಸ್ ಪ್ರೂಫ್ ಆಗಬೇಕು ಅದು. ಈಗ ಆ ರೀತಿ ಆದಾಗ ಮಾತ್ರ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ನಾವು ಇಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಮುಂದಿನ ಪೀಳಿಗೆಗೆ ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆ ಬಗ್ಗೆ, ನಮ್ಮ ಚಿತ್ರದುರ್ಗ ಜಿಲ್ಲೆ ಬಗ್ಗೆ ಒಂದು ಹೆಮ್ಮೆ ಅಂತ ಅನಿಸ್ತದೆ. ಇದನ್ನು ನಾವು.